ಇನ್ನು ಆಗಲೇ ನಾನು ಒಂದು ಮಾತು ಹೇಳಿದೆ, ಈ ಕಾವ್ಯವನ್ನು ರಚನೆ ಮಾಡಿದ್ದಕ್ಕಾಗಿ ಅರಿಕೇಸರಿ ಪಂಪನಿಗೆ ಏನು ಕೊಟ್ಟ? ಈ ಕಾವ್ಯವನ್ನು ರಚನೆ ಮಾಡಿದ್ದಕ್ಕೆ ಪ್ರತಿಯಾಗಿ ಅರಿಕೇಸರಿ ಪಂಪನಿಗೆ ಏನು ಕೊಟ್ಟ? ಪಂಪನೇ ಹೇಳ್ಕೊಳ್ತಾನೆ ತನ್ನ ವಿಕ್ರಮಾರ್ಜುನ ವಿಜಯದ ಹದಿನಾಲ್ಕನೇ ಆಶ್ವಾಸದಲ್ಲಿ ಧರ್ಮಪುರ ಅನ್ನುವಂಥ ಒಂದು ಅಗ್ರಹಾರವನ್ನು ತನಗೆ ಬಿಟ್ಟುಕೊಟ್ಟಿದ್ನಂತೆ ಅರಿಕೇಸರಿ. ಧರ್ಮಪುರ ಅನ್ನುವಂಥ ಒಂದು ಅಗ್ರಹಾರ, ಆ ಕಾಲದಲ್ಲಿ ಪ್ರಸಿದ್ಧವಾದ ಅಗ್ರಹಾರವನ್ನು ಬಿಟ್ಟುಕೊಟ್ಟು, ಉಂಬಳಿ ದತ್ತಿ ಬಿಟ್ಟುಕೊಡೋದಂತ ಹೇಳ್ತೀವಲ್ಲ, ಆ ಕಾಲದಲ್ಲಿ ಅರಿಕೇಸರಿ ತನ್ನ ಉಪಕಾರ ಸ್ಮರಣೆಯ ರೂಪದಲ್ಲಿ ಪಂಪನಿಗೆ ಧರ್ಮಪುರ ಅನ್ನುವಂಥ ಒಂದು ಅಗ್ರಹಾರವನ್ನೇ ಬಿಟ್ಟುಕೊಟ್ಟಿದ್ನಂತೆ. ಇಲ್ಲಿ ಕೆಲವು ಮಾತುಗಳನ್ನು ಜೋಡಿಸಬಹುದು ಅಂತ ಅನಿಸ್ತದೆ ನನಗೆ. ಪಂಪ ಧಾರ್ಮಿಕ ಪರಿಸರವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡುವುದಾದರೆ ಒಂದಿಷ್ಟು ಇಕ್ಕಟ್ಟಿನಲ್ಲಿ ಬದುಕಿದ್ನೋ ಏನೋ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಏನು ಅನ್ನೋದನ್ನ ನನ್ನ ವಿಚಾರಗಳನ್ನು ತಮ್ಮ ಎದುರಿಗೆ ಇಡ್ತೀನಿ, ತಾವು ಅದನ್ನು ಪರಾಮರ್ಶೆ ಮಾಡಬಹುದು. ಮೂಲದ ವೈದಿಕ ಮತವನ್ನು ಬಿಟ್ಟು ಆ ಕಡೆ ಹೋದದ್ದಕ್ಕೆ, ಅಂದ್ರೆ ಜೈನಕ್ಕೆ ಬಂದದ್ದಕ್ಕೆ ಬಹುಶಃ ವೈದಿಕರು ಪಂಪನನ್ನ ಸ್ವಲ್ಪ ದೂರ ಇಟ್ಟಿರಬೇಕು. ಇವನು ಹೊರಗಿನಿಂದ ಬಂದವನು, ಮೂಲ ನಮ್ಮವನಲ್ಲ ಅನ್ನೋ ಕಾರಣಕ್ಕೆ ಇನ್ನೊಂದು ಕಡೆ ಬಹುಶಃ ಜೈನರು ಸ್ವಲ್ಪ ಅವನನ್ನು ಅಂತರದಲ್ಲಿ ಇಟ್ಟಿರಬೇಕು. ಇದು ನನ್ನ ಅನಿಸಿಕೆ. ಇದಕ್ಕೆ ಸ್ಪಷ್ಟ ಆಧಾರಗಳಿಲ್ಲ, ಅದನ್ನು ಕೂಡ ನಾನು ಸ್ಪಷ್ಟವಾಗಿ ಒಪ್ಪಲೇಬೇಕು. ಒಳಗಿನ ಕೆಲವು ಸಂಗತಿಗಳನ್ನು ನೋಡಿದಾಗ ಅನಿಸ್ತದೆ, ಇದಕ್ಕೆ ಪೂರಕವಾಗಿ ಮತ್ತೆ ಕೆಲವು ಅಂಶಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಒಂದು ಕಡೆ ನಮ್ಮವನಲ್ಲ, ನಮ್ಮನ್ನು ಬಿಟ್ಟು ಹೋದ ಅನ್ನೋ ಕಾರಣಕ್ಕೆ ವೈದಿಕರು ಇವನನ್ನು ದೂರ ತಳ್ಳಿರಬಹುದು ಬಹುದು. ಇನ್ನೊಂದು ಕಡೆ ಮೂಲದಿಂದ ಇವನು ನಮ್ಮವನಲ್ಲ, ಹೊರಗಿನಿಂದ ಬಂದವನು ಅನ್ನೋ ಕಾರಣಕ್ಕೆ ಜೈನರು ಇವನನ್ನು ಸ್ವಲ್ಪ ದೂರದಲ್ಲಿ ಇಟ್ಟಿರಬಹುದು. ಇದಕ್ಕೆ ಹೊರತಾಗಿ ಆವತ್ತಿನ ಸಾಹಿತ್ಯಿಕ ಪರಿಸರದಲ್ಲಿ ಬಹುಶಃ ಪಂಪನ ಬಗ್ಗೆ ಯಾವುದೋ ಒಂದು ಅಸಮಾಧಾನ, ಏನೋ ಒಂದು ಜರುಗಿರುವ ಹಾಗೆ ಕಾಣ್ತದೆ. ಸ್ಪಷ್ಟವಾದ ಉಲ್ಲೇಖಗಳಿಲ್ಲ, ಆದರೂ ಸಹಿತ ನನಗೆ ಮೂಡಿದ ಕೆಲವು ಭಾವನೆಗಳನ್ನು ನಾನು ವ್ಯಕ್ತ ಮಾಡ್ತಾ ಇದ್ದೇನೆ. ಇದಕ್ಕೆ ಪೂರಕವಾಗಿ ಒಂದು ಮಾತನ್ನ ಹೇಳಿದರೆ ಅದು ಪ್ರಬಲ ಸಾಕ್ಷ್ಯ ಅಂತ ತಮಗನಿಸಬಹುದು ಅಂತ ಅಂದ್ಕೊಂಡಿದ್ದೇನೆ ನಾನು. ಅಷ್ಟು ಕ ಆ ಕಾಲದಲ್ಲಿ ಅಷ್ಟು ಪ್ರಸಿದ್ಧಿ ಪಡೆದಿರುವಂಥ ಪಂಪನ ಕೃತಿಗಳ ಎಷ್ಟು ಹಸ್ತಪ್ರತಿಗಳು ನಮಗೆ ಲಭ್ಯವಾಗಿವೆ? ಆದಿಪುರಾಣದ ಹಸ್ತಪ್ರತಿಗಳಾಗಬಹುದು, ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯದ ಹಸ್ತಪ್ರತಿಗಳಾಗಬಹುದು, ಎಷ್ಟು ಸಂಖ್ಯೆಯಲ್ಲಿ ನಮಗೆ ಲಭ್ಯವಾಗಿವೆ? ಪ್ರಶ್ನಾರ್ಥಕದಲ್ಲಿ ಬಹಳಷ್ಟು ವಿಚಾರಗಳಿದ್ದಾವೆ. ಅದು ಪ್ರಾಕೃತಿಕ ವಿಪೋ ವಿಕೋಪದಿಂದ ನಾಶ ಆಗಿರ್ಲಿಕ್ಕೆ ಸಾಧ್ಯ ಇದೆ, ಅಥವಾ ಇನ್ನೂ ಬೇರೆ ಬೇರೆ ಕಾರಣಗಳಿಂದ ನಾಶ ಆಗಿರೋ ಸಾಧ್ಯ ಇದೆ, ಅಥವಾ ಕವಿಗೆ ಕವಿ ಮುನಿಮಮ್ ಅನ್ನುವಂಥ ಒಂದು ಮಾತನ್ನು ನಾವಿಲ್ಲಿ ನೆನಪಿಸಿಕೊಳ್ಬಹುದು ಅಂತ ಅನಿಸ್ತದೆ. ಒಟ್ಟಾರೆ ನನ್ನ ಭಾವನೆ, ನನ್ನ ಅಭಿಪ್ರಾಯ ಏನು ಅಂದ್ರೆ, ಜನಪ್ರಿಯವಾಗಿದ್ದಂಥ ಪಂಪನ ಕೃತಿಗಳ ಅತ್ಯಲ್ಪ ಪ್ರಮಾಣದ ಹಸ್ತಪ್ರತಿಗಳು ನಮಗೆ ಲಭ್ಯವಾಗಿರುವುದಕ್ಕೆ ಹಿಂದಿರುವಂಥ ಕಾರಣ ಏನು? ಒಂದು ಪ್ರಶ್ನೆಯನ್ನು ಮಾತ್ರ ನಾನಿಲ್ಲಿ ಇಡ್ತಾ ಇದ್ದೇನೆ. ಇದಕ್ಕೆ ಪೂರಕವಾಗಿ ಇನ್ನೊಂದು ಸಂಗತಿಯನ್ನು ನಾವಿಲ್ಲಿ ನೆನಪಿಸಿಕೊಳ್ಬಹುದು ಅಂತ ಅನ್ನಿಸ್ತದೆ. ಆ ದಿನಗಳಲ್ಲಿ ಬಹುಶಃ ಚರ್ಚೆ ನಡೆದಿರಬಹುದು ಸಾಹಿತ್ಯಿಕ ಪರಿಸರದಲ್ಲಿ, ಸಮಾಜದಲ್ಲಿ, ಮತೀಯ ಪರಿಸರದಲ್ಲಿ. ಏನು, ಅವನು ಯಾವನೋ ಅರಿಕೇಸರಿಯಂತೆ, ಅವನು ಯಾವನೋ ಪಂಪನಂತೆ, ಇವನೇನೋ ಬರೆದಂತೆ, ಅವನೇನೋ ಕೊಟ್ಟನಂತೆ, ಧರ್ಮಪುರ ಅನ್ನುವಂತಹ ಅಗ್ರಹಾರವಂತೆ, ಇತ್ಯಾದಿ ಇತ್ಯಾದಿ ಅವಹೇಳನಕಾರಿಯಾದ ಚರ್ಚೆಗಳು ಬಹುಶಃ ಅವತ್ತು ನಡೆದಿತ್ತು ಅಂತ ಕಾಣಿಸ್ತದೆ. ಇದಕ್ಕೆ ಪೂರಕವಾಗಿ ಜಿನವಲ್ಲಭನ ಗಂಗಾಧರಂ ಶಾಸನ ಸ್ಪಷ್ಟವಾಗಿ ಸೂಚನೆ ಕೊಡ್ತದೆ. ಅದನ್ನೇ ಮಾತಾಡ್ತಾ ಮಾತಾಡ್ತಾ ಗಂಗಾಧರಂ ಶಾಸನದಲ್ಲಿ ಜಿನವಲ್ಲಭ ಹೇಳ್ತಾನೆ, ನಿಮಗೆ ಒಂದು ವೇಳೆ ಅಂತ ಸಂದೇಹ ಇದ್ದ ಪಕ್ಷದಲ್ಲಿ ಹೋಗಿ ನೋಡು ಸುಂದರ ವೃಷಭಾಚಲೋನ್ನತ ಶಿಲಾತಳದೋಳ್ ಬರೆದ ಅಕ್ಕರಂಗಳಂ. ಬಹುಶಃ ಈ ರೀತಿ ವ್ಯಂಗ್ಯವಾಗಿ ಚರ್ಚೆ ಮಾಡ್ತಾ ಇರುವವರಿಗೆ ಉತ್ತರ ಕೊಡುವ ರೂಪದಲ್ಲಿ ಜಿನವಲ್ಲಭ ಈ ಮಾತುಗಳನ್ನ ಆಡಿದಾನೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡುಬರ್ತದೆ. ಅರಿಕೇಸರಿ ಯಾರು? ಅವನ ಆಸ್ಥಾನದಲ್ಲಿ ಪಂಪ ಇದ್ದಂತೆ, ಇವನೇನೋ ಅರಿಕೇಸರಿಯನ್ನ ಅರ್ಜುನಿಗೆ ಹೋಲಿಸಿ ಮಹಾಭಾರತವನ್ನು ಬರೆದಂತೆ, ಅವನೇನೋ ಇವನಿಗೆ ಪ್ರತಿಯಾಗಿ ಧರ್ಮಪುರ ಅನ್ನುವಂಥ ದತ್ತಿ ಗ್ರಾಮವನ್ನು ಹುಬ್ಬಳ್ಳಿಯಾಗಿ ಬಿಟ್ಟನಂತೆ, ಇತ್ಯ ಅಂತೆ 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 ಅಂತ ಹೇಳಿ ಪಂಪನ ವ್ಯಕ್ತಿತ್ವವನ್ನು ಕಡೆಗಣಿಸುವ ರೀತಿಯಲ್ಲಿ ಬಹುಶಃ ಅವತ್ತು ಒಂದಿಷ್ಟು ಚರ್ಚೆಗಳು ನಡೆದಿರುವುದು ಸಾಧ್ಯ ಇದೆ ಅನ್ನೋದನ್ನ ಜಿನವಲ್ಲಭನ ಈ ಮಾತುಗಳು ಸ್ಪಷ್ಟಪಡಿಸ್ತವೆ. ಅವನು ಹೇಳ್ತಾನೆ, ಸ್ಪಷ್ಟವಾಗಿ ಹೇಳ್ತಾನೆ, ಒಂದು ವೇಳೆ ಅರಿಕೇಸರಿಯ ಬಗ್ಗೆ, ಒಂದು ವೇಳೆ ಪಂಪನ ಬಗ್ಗೆ, ಒಂದು ವೇಳೆ ಅವನು ಭಾರತ ಬರೆದಿರುವ ಬಗ್ಗೆ, ಒಂದು ವೇಳೆ ಅವನಿಗೆ ದತ್ತಿ ಬಂದಿರುವ ಬಗ್ಗೆ ನಿಮಗ ಅನುಮಾನಗಳಿದ್ದರೆ ಹೋಗಿ ನೋಡು ಸುಂದರ ವೃಷಭಾಚಲೋನ್ನತ ಶಿಲಾತಳದೋಳ್ ಬರೆದ ಅಕ್ಕರಂಗಳಂ. ಆ ವೃಷಭಾಚಲದ ಮೇಲೆ ಕೆತ್ತಲಾಗಿರುವ ಶಾಸನದಲ್ಲಿ ಈ ಎಲ್ಲ ಸಂಗತಿಗಳು ಸ್ಪಷ್ಟವಾಗಿ ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ಕೊಡುವ ಧಾಟಿಯಲ್ಲಿ ಜಿನವಲ್ಲಭ ಈ ಕೆಲವು ಮಾತುಗಳನ್ನು ಹೇಳಿದ್ದಾನೆ ಅನ್ನೋದನ್ನ ಇದನ್ನ ಚರ್ಚೆ ಮಾಡ್ತಾ ಮಾಡ್ತಾ ಬೇರೆ ದಿಕ್ಕಿಗೆ ಒಯ್ಯೋದು ಸಾಧ್ಯ ಇದೆ, ಆದರೆ ಇಲ್ಲಿ ಈ ಸಂದರ್ಭದಲ್ಲಿ ಅದು ಅನಗತ್ಯ ಅಂತ ನಾನು ಭಾವಿಸ್ತೇನೆ. ಅಂತೂ ಒಟ್ಟು ಒಂದು ಒಂದು ನಿಲುವಿಗೆ ನಾವು ಬಂದು ನಿಲ್ಬೇಕು ಅಂತ ಅನಿಸ್ತದೆ. ಪಂಪ ಬಾಳಿದ್ದು ಬದುಕಿದ್ದು ಕೇವಲ ಮೂವತ್ತೊಂಬತ್ತು ವರ್ಷಗಳ ಅವಧಿ ಮಾತ್ರ. ಪಂಪ ಬಾಳಿದ್ದು ಬದುಕಿದ್ದು ಒಂಬತ್ನೂರ ಎರಡು ಒಂಬತ್ನೂರ ನಲವತ್ತೊಂದರ ಕಾಲಾವಧಿ. ಒಬ್ಬ ಮಹಾಕವಿ ಅತ್ಯಲ್ಪ ಅವಧಿಯಲ್ಲಿ ಇಷ್ಟು ಶ್ರೇಷ್ಠವಾದಂಥ ಎರಡು ಕಾವ್ಯಗಳನ್ನು ಕೊಟ್ಟವನು ಇಷ್ಟು ಅತ್ಯಲ್ಪ ಕಾಲದಲ್ಲಿ ಕಣ್ಮರೆಯಾಗಿ ಹೋದನೆ. ಇದು ಚಿಂತೆ ಮಾಡಬೇಕಾದ. ಅವನ ಅಂತ್ಯ ಹೇಗಾಯಿತೋ ಏನೋ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ.
ಅದು ಸಹಜ ಅಂತ್ಯವೋ ಇನ್ನೊಂದು ಮತ್ತೊಂದು ಅದರ ಬಗ್ಗೆ ಗೊಂದಲಕ್ಕೆ ಹೋಗೋದು ಬೇಡ ಅಂತೂ ಒಂದು ಅನಿಸ್ತದೆ. ನಮ್ಮ ಉದ್ದೇಶ ಏನು ಅಂದರೆ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ವಿಚಾರ ಮಾಡೋದಾದರೆ ಪಂಪನಂಥ ಕವಿ ಇನ್ನೊಂದು ನಾಲ್ಕು ಒಪ್ಪತ್ತು ಬದುಕಿದ್ರೆ ಖಂಡಿತವಾಗಿ ಇನ್ನೊಂದಿಷ್ಟು ಒಳ್ಳೆಯ ಕಾವ್ಯಗಳನ್ನು ಕೊಡಬಹುದಾಗಿತ್ತು ಅನ್ನುವಂಥದ್ದಷ್ಟೇ ನಮ್ಮ ಅಭಿಲಾಷೆ. ಅದನ್ನು ಬಿಟ್ಟು ಬೇರೆ ದಿಕ್ಕಿನಲ್ಲಿ ಚರ್ಚೆಯನ್ನು ತೆಗೆ ತೆಗೆದುಕೊಂಡು ಹೋಗೋದು ನನಗೆ ಬೇಕಾಗಿಲ್ಲ. ಆಮೇಲೆ ಅವನು ರಚನೆ ಮಾಡಿದ್ದು ಎರಡು ಕೃತಿಗಳು. ಒಂದು ವಿಕ್ರಮಾರ್ಜುನ ವಿಜಯ, ಇದು ಲೌಕಿಕ ಕೃತಿ. ಇನ್ನೊಂದು ಆದಿಪುರಾಣ, ಅದು ಆಗಮಿಕ ಕೃತಿ. ಇದರಲ್ಲಿ ಯಾವುದು ಮೊದಲು ಅನ್ನೋ ಬಗ್ಗೆ ಕೂಡ ವಿದ್ವಾಂಸರಲ್ಲಿ ಸಾಕಷ್ಟು ಚರ್ಚೆಗಳು ನಡೆದಿವೆ. ಯಾವ ಕೃತಿಯನ್ನು ಮೊದಲು ರಚನೆ ಮಾಡಿರಬಹುದು. ನನಗನ್ನಿಸ್ತದೆ ವಿಕ್ರಮಾರ್ಜುನ ವಿಜಯದಲ್ಲಿ ಬಂದಿರುವಂತಹ ಒಂದು ಆಧಾರವನ್ನು ಇಟ್ಕೊಂಡು ನೋಡೋದಾದ್ರೆ ಪಂಪನ ಮೊದಲ ಕೃತಿ ಯಾವುದು ಅಂದರೆ ವಿಕ್ರಮಾರ್ಜುನ ವಿಜಯ. ಆಮೇಲೆ ಬರೆದದ್ದು ಆದಿಪುರಾಣ. ಆದಿಪುರಾಣಕ್ಕೆ ಜೈನರ ಮೊದಲನೇ ತೀರ್ಥಂಕರನಾದ ಆದಿನಾಥ ಕಥಾನಾಯಕ. ಅದರ ಬಗ್ಗೆ ಬೇರೆ ಒಂದು ಉಪನ್ಯಾಸದಲ್ಲಿ ಆಮೇಲೆ ತಮಗೆ ಮಾಹಿತಿಗಳು ಸಿಗ್ತವೆ. ಪಂಪ ಅಲ್ಲಿ ಹೇಳ್ತಾನೆ, ಬೆಳಗುವೆ ನಿಲ್ಲಿ ಲೌಕಿಕ ಮನ್ ಅಲ್ಲಿ ಜಿನಾಗಮಮಂ. ಪಂಪನ ಈ ಮಾತನ್ನು ದಯವಿಟ್ಟು ಗಮನಿಸಬೇಕು. ಭಾರತವನ್ನು ರಚನೆ ಮಾಡುವ ಸಂದರ್ಭದಲ್ಲಿ ಹೇಳಿದ ಮಾತು ಇದು. ಬೆಳಗುವೆನ್ ಇಲ್ಲಿ ಲೌಕಿಕ ಮನ್ ಅಂದ್ರೆ ಈ ಕಥಾ, ಭಾರತದ ಕಥೆಯ ಮೂಲಕ ನಾನು ಲೌಕಿಕ ವಸ್ತುವನ್ನ ತಿಳಿಸ್ತಾ ಇದ್ದೇನೆ. ಅಲ್ಲಿ ಜಿನಾಗಮಮಂ, ಅಲ್ಲಿ ಅಂದ್ರೆ ಆದಿಪುರಾಣದ ರಚನೆಯ ಸಂದರ್ಭದಲ್ಲಿ ಆಗಮದ ವಿಚಾರಗಳನ್ನು, ಜೈನಾಗಮದ ವಿಚಾರಗಳನ್ನು ನಾನಲ್ಲಿ ತಿಳಿಸ್ತಾ ಇದ್ದೇನೆ. ಇದರ ಆಧಾರದ ಮೇಲೆ ನಾವು ಒಂದು ತರ್ಕ ಮಾಡಬಹುದು. ಭಾರತವನ್ನು ಮೊದಲ ರಚನೆ ಮಾಡಿದ್ದ, ಆದಿಪುರಾಣವನ್ನು ಆಮೇಲೆ ರಚನೆ. ಇದರ ಬಗ್ಗೆ ವಿದ್ವಾಂಸರಲ್ಲಿ ಇನ್ನೂ ಭಿನ್ನಾಭಿಪ್ರಾಯಗಳಿದ್ದಾವೆ. ಆಮೇಲೆ ಬಹಳ ವಿಶೇಷ ವಿಚಿತ್ರವಾದ ಸಂಗತಿ ಅಂದ್ರೆ ಪಂಪನೇ ಹೇಳ್ಕೊಂಡಿದ್ದಾನೆ, ಒಂದನ್ನು ಆರು ತಿಂಗಳಲ್ಲಿ ರಚಿಸಿದ್ನಂತೆ, ಇನ್ನೊಂದು ಮೂರು ತಿಂಗಳಲ್ಲಿ ರಚಿಸಿದ್ನಂತೆ. ಸಹಜವಾದ ಮನುಷ್ಯ ಪ್ರಕೃತಿಯ ನೆಲೆಯಲ್ಲಿ ನಾವು ವಿಚಾರ ಮಾಡಿದಾಗ ಇದು ಸಾಧ್ಯವೇ ಎನ್ನುವಂಥ ಆಶ್ಚರ್ಯ ಖಂಡಿತವಾಗಿ ನಮಗಾಗ್ತದೆ. ಇಷ್ಟು ದೊಡ್ಡ ಕೃತಿಗಳನ್ನ ಒಂದನ್ನು ಆರು ತಿಂಗಳಲ್ಲಿ ರಚಿಸಿದ್ನಂತೆ, ಒಂದನ್ನು ಮೂರು ತಿಂಗಳಲ್ಲಿ ರಚಿಸಿದ್ನಂತೆ ಅಂತ ಪಂಪ ಹೇಳ್ಕೊಂಡಿರೋದು ನಿಜಕ್ಕೂ ಆಶ್ಚರ್ಯ. ಒಂದು ಸಾಧ್ಯತೆ ಇಲ್ಲ ಅಂತಲ್ಲ, ದೈತ್ಯ ಪ್ರತಿಭೆಗೆ ಎಲ್ಲವೂ ಸಾಧ್ಯವೇ. ದೈತ್ಯ ಪ್ರತಿಭೆಗೆ ಕುಮಾರವ್ಯಾಸನ ಬಗ್ಗೆ ಮಾತಾಡುವಾಗ ನಾವು ಹೇಳ್ತೇವಲ್ಲ, ಬೆಳಗ್ಗೆ ಸ್ನಾನ ಮಾಡಿ ಒದ್ದೆ ಬಟ್ಟೆ ಇರುವಾಗ ಸ್ಫೂರ್ತಿಯ ಕ್ಷಣಗಳಲ್ಲಿ ತಾನು ಭಾರತವನ್ನು ಬರೆದೆ ಅನ್ನುವಂಥ ಮಾತನ್ನು ಹೇಳ್ತಾನಲ್ಲ, ಹಾಗೆ ಇವನ ಪ್ರತಿಭೆ, ಇವನ ಸ್ಫೂರ್ತಿ ಅದು ಹೇಗಿತ್ತು ಏನು, ದೈತ್ಯ ಶಕ್ತಿ ಅಂತ ಕರೆಯೋದು ಬಹುಶಃ ಇಂಥವುಗಳನ್ನೇ. ಅದು ಸುಳ್ಳು ಅಂತ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವನೇ ಹೇಳ್ಕೊಂಡಿದ್ದಾನೆ, ಒಂದನ್ನು ಆರು ತಿಂಗಳಲ್ಲಿ ರಚನೆ ಮಾಡಿದೆ, ಇನ್ನೊಂದನ್ನು ಮೂರು ತಿಂಗಳಲ್ಲಿ ರಚನೆ ಮಾಡಿದೆ ಅಂತೇಳಿ ಅಧಿಕೃತವಾಗಿ ಹೇಳ್ಕೊಂಡಿದ್ದಾನೆ. ಆಮೇಲೆ ವಿಕ್ರಮಾರ್ಜುನ ವಿಜಯವನ್ನು ಓದುವುದರಿಂದ ಆಗೋ ಲಾಭ ಏನು ಅನ್ನೋದನ್ನ ಬಹಳ ವಿಶಿಷ್ಟವಾಗಿ ಹೇಳ್ತಾನೆ ಪಂಪ. ಬಹುಶಃ ಎಲ್ಲ ಕವಿಗಳು ತಮ್ಮ ಕಾವ್ಯಗಳನ್ನು ಓದುವಾಗ ಏನೇನು ಪ್ರಯೋಜನ ಆಗ್ತದೆ ಅನ್ನೋದನ್ನು ಹೇಳೇ ಹೇಳ್ತಾರೆ. ಪಂಪ ಹೇಳಿದ್ದು ಸ್ವಲ್ಪ ಭಿನ್ನವಾಗಿದೆ, ಅದಕ್ಕೆ ಅದನ್ನು ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ತನ್ನಿಷ್ಟಮಪ್ಪ ಉತ್ತರ ಮಕ್ಕುಂ, ಭಾರತವನ್ನು ಅಂದರೆ ತಾನು ರಚನೆ ಮಾಡಿದ ಭಾರತವನ್ನು ಓದುವುದರಿಂದ ತನಗೆ ಇಷ್ಟವಾದ ಉತ್ತರ ಸಿಗ್ತದೆ. ತನ್ನ ಇಷ್ಟಮಪ್ಪ ಉತ್ತರ ಮಕ್ಕುಂ. ಮುಂದೆ ಹಳೆಯ ಶೈಲಿಯಲ್ಲಿ ಹೇಳ್ತಾನೆ ನೋಡಿ, ಧೃತಿ ತುಷ್ಟಿ ಪುಷ್ಟಿ ವಿಭವ ಸೌಭಾಗ್ಯ ಇಷ್ಟಾಂಗನ ಸುರತಂ. ಇದು ಬಹಳ ವಿಚಿತ್ರ. ಭಾರತವನ್ನು ಓದುವುದರಿಂದ ಈ ಶಬ್ದದ ಅರ್ಥವನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಇಷ್ಟಾಂಗನ ಸುರತ ಸುಖವು ಪ್ರಾಪ್ತಿಯಾಗ್ತದೆ ಅನ್ನುವಂಥದ್ದನ್ನು ಪಂಪ ಹೇಳಿರುವುದು ವಿಶೇಷ. ಅದನ್ನು ಸ್ವಲ್ಪ ಒತ್ತಿ ಹೇಳಬೇಕಾಗಿತ್ತು ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದಾನೆ. ಕಾಂತಿಯ ಗುಂತಿ ಶಾಂತಿ ವಿಭವಂ ಭದ್ರಂ ಶುಭಂ ಮಂಗಳಂ. ತನ್ನ ಕಾವ್ಯವನ್ನು ಕವಿರಾಜ ಮಾರ್ಗಕಾರ ಹೇಳ್ತಾನೆ, ಕಾವ್ಯ ಯಾಕೆ ಓದಬೇಕು, ಕಾವ್ಯದ ಪ್ರಯೋಜನ ಏನು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ ಅವನು. ಪಾಪಮಿದು ಪುಣ್ಯಮಿದು ಹಿತರೂಪಮಿದು ಅಹಿತ ಪ್ರಕಾರಮಿದು ಸುಖಮಿದು ದುಃಖೋಪಾತ್ತಮಿದೆಂದು ಅರಿಪುಗುಂ ಪರಮ ಕವಿ ಪ್ರಧಾನರ ಕಾವ್ಯಗಳು. ಕವಿರಾಜ ಮಾರ್ಗಕಾರ ಹೇಳಿದ ಮಾತು ಇಲ್ಲಿಯೂ ಕೂಡ ನೆನಪಾಗ್ತದೆ. ಏನ್ ಪ್ರಯೋಜನ ಕಾವ್ಯ ಓದೋದ್ರಿಂದ? ಅವನು ಹೇಳ್ತಾನೆ, ಪಾಪಮಿದು ಪುಣ್ಯಮಿದು ಹಿತರೂಪಮಿದು ಅಹಿತ ಪ್ರಕಾರಮಿದು ಸುಖಮಿದು ದುಃಖೋಪಾತ್ತಮಿದು ಎಂದು ಅರಿಪುಗುಂ ಆ ಪರಮ ಕವಿ ಪ್ರಧಾನರ ಕಾವ್ಯಗಳು. ಬಹುಶಃ ಇದನ್ನ ಬಿಡಿಸಿ ಹೇಳುವಂತಹ ಅಗತ್ಯ ಇಲ್ಲ ಅಂತ ಭಾವಿಸಿಕೊಳ್ತೇನೆ. ಲಿಸ್ಟ್ ಮಾಡಿ ಕೊಡ್ತಾ, ಪಟ್ಟಿ ಮಾಡಿ ಕೊಡ್ತಾ ಇದ್ದಾನೆ ಕವಿರಾಜ ಮಾರ್ಗಕಾರ. ಒಳ್ಳೆಯ ಕಾವ್ಯವನ್ನು ಓದುವುದರಿಂದ ಏನೇ ಪ್ರಾಪ್ತಿಯಾಗ್ತದೆ ಅಂದ್ರೆ ಅದು ಕಾಂತಾ ಸಂಹಿತತೆಯೋಪದೇಶ ಯುಜೇ. ಮಮ್ಮಟ ಹೇಳಿದ ಮಾತನ್ನು ನೆನಪಿಸಿಕೊಳ್ಳಿ. ಕಾವ್ಯ ಪ್ರಯೋಜನವನ್ನು ಹೇಳುವ ಸಂದರ್ಭದಲ್ಲಿ ಕಾವ್ಯಗಳು ಹೇಗೆ ನಮ್ಮ ಮೇಲೆ ಪರಿಣಾಮ ಬೀರ್ತವೆ ಅಂದ್ರೆ ಕಾಂತಾ ಸಂಹಿತ ತಯೋಪದೇಶ ಯುಜೆ. ಕಾಂತ ಕಾವ್ಯದ ಪರಿಣಾಮಗಳನ್ನ ಮೀಮಾಂಸಕರು ಮೂರು ನೆಲೆಗಳಲ್ಲಿ ಗುರುತಿಸ್ತಾರೆ. ಪ್ರಭು ಸಂಹಿತ, ಮಿತ್ರ ಸಂಹಿತ, ಕಾಂತಾ ಸಂಹಿತ. ಪ್ರಭು ಸಂಹಿತ ಆರ್ಡರ್, ರಾಜನ ಆದೇಶ. ಮಿತ್ರ ಸಂಹಿತ ಸ್ನೇಹಿತನಂತೆ ಸಲುಗೆಯಿಂದ ಹೇಳುವಂತಹ ವಿಚಾರಗಳು. ಕಾಂತಾ ಸಂಹಿತ ಒಬ್ಬ ಪ್ರಿಯತಮೆಯು ತನ್ನ ಪ್ರಿಯತಮನಿಗೆ ಹೇಳುವ ಧಾಟಿಯಲ್ಲಿ ಹೇಳುವಂತ ವಿಚಾರಗಳು. ಅದು ಇಲ್ಲಿ ನೆನಪಿಗೆ ಬರ್ತದೆ. ಸಂಸ್ಕೃತದಲ್ಲಿ ಕಾವ್ಯಂ ಯಶಸ್ಸೇ ಅರ್ಥಕೃತೆ ವ್ಯವಹಾರವಿದೆ ಶಿವೇತ ರಕ್ಷತೆಯೇ ಸದ್ಯ ಪರ ನಿರ್ವರ್ತಯೇ ಕಾಂತಾ ಸಂಹಿತ ದಯೋಪದೇಶಯುಜೆ. ಏನೇನು ಕಾವ್ಯದ ಪ್ರಯೋಜನಗಳು? ಕಾವ್ಯಂ ಯಶಸ್ಸೇ ಅರ್ಥಕೃತೆ ವ್ಯವಹಾರವಿದೆ ಶಿವೇತ ರಕ್ಷತೆಯೇ ಸದ್ಯಾಪರ ನಿರ್ವೃತೆಯೇ ಕಾಂತಾ ಸಂಹಿತ ದಯೋಪದೇಶಯುಜೆ. ಇವೆಲ್ಲ ಕಾವ್ಯದಿಂದ ಉಂಟಾಗುವಂಥ ಪ್ರಯೋಜನಗಳು. ಇದರ ಬಗ್ಗೆ ಅನೇಕ ಜನ ಕವಿಗಳು, ಅನೇಕ ಜನ ಚಿಂತಕರು, ಮೀಮಾಂಸಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದುಂಟು. ಮಿಲ್ಟನ್ ಹೇಳ್ತಾನೆ, ಇಂಗ್ಲಿಷ್ ಕವಿ, to justify the ways of God to men. ನಾನು ಯಾಕೆ ಕಾವ್ಯ ಬರಿತೀನಿ ಅಂದ್ರೆ ಅವನು ಹೇಳ್ತಾನೆ ಹೆಮ್ಮೆಯಿಂದ, to justify the ways of God to men. ದೇವರ ಹತ್ರ ಹೋಗೋ ದಾರಿಯನ್ನು ತಿಳಿಸುವ ಸಲುವಾಗಿ ನಾನು ಕಾವ್ಯಗಳನ್ನು ಬರಿತೀನಿ ಅಂತ ಹೇಳಿ ಮಿಲ್ಟನ್ ಹೇಳ್ತಾನೆ.
ಹೀಗೆ ಅನೇಕ ಜನ ಕವಿಗಳು ತಮ್ಮ ತಮ್ಮ ಕಾವ್ಯದ ಪ್ರಯೋಜನದ ಬಗ್ಗೆ ತಿಳಿಸಿದ್ದುಂಟು. ನನಗಿಲ್ಲಿ ವಿಶೇಷ ಅನಿಸಿದ್ದು ಇಷ್ಟಾಂಗನ ಸುರತ ಅಂತ ಹೇಳಿ ಪಂಪ ಜೋಡಿಸಿದ್ದು ಅಷ್ಟೇ. ಇನ್ನು ಪಂಪ ಭಾರತದ ವೈಶಿಷ್ಟ್ಯಗಳ ಬಗ್ಗೆ ಇವು ಕೂಡ ಹೊರಗಿನ ಸಂಗತಿಗಳೇ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಪಂಪನ ಆದಿಪುರಾಣದಲ್ಲಾಗಲಿ ಅವನ ವಿಕ್ರಮಾರ್ಜುನ ವಿಜಯದಲ್ಲಾಗಲಿ ವಿಷಯದ ದೃಷ್ಟಿಯಿಂದ, ಕಥಾ ಪ್ರಸಂಗದ ದೃಷ್ಟಿಯಿಂದ ನಾನು ಈಗ ಒಳಗೆ ಪ್ರವೇಶ ಮಾಡಿಲ್ಲ, ಸದ್ಯಕ್ಕೆ ಅದು ಮಾಡೋದು ಇಲ್ಲ. ಕೇವಲ ಹೊರ ಆವರಣದ ಕೆಲವು ಸಂಗತಿಗಳನ್ನು, ಇದು ಆರಂಭದ ಉಪನ್ಯಾಸ ಆಗಿರುವ ಕಾರಣಕ್ಕೆ ಕೇವಲ ಹೊರ ಆವರಣದ ಕೆಲವು ಸಂಗತಿಗಳ ಬಗ್ಗೆ ಮಾತ್ರ ತಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇನೆ. ಪಂಪನ ಭಾರತದ ವೈಶಿಷ್ಟ್ಯ ಏನು ಅಂದ್ರೆ, ಮೂಲದ ವ್ಯಾಸ ಭಾರತದಲ್ಲಿ ಕೆಲವನ್ನು ಕೈ ಬಿಟ್ಟಿದ್ದಾನೆ. ಒಂದು ಮೂರ್ನಾಲ್ಕು ನೆಲೆಗಳಲ್ಲಿ ನಾವು ಇದನ್ನು ಗುರುತಿಸಲೇಬೇಕು. ಮೂಲ ಭಾರತದ ಕೆಲವು ಪ್ರ ಕಥಾ ಪ್ರಸಂಗಗಳನ್ನು, ಆಖ್ಯಾನಗಳನ್ನು, ಉಪಾಖ್ಯಾನಗಳನ್ನು ನಿರ್ಭಿಡೆಯಿಂದ ಪಂಪ ಕೈ ಬಿಟ್ಟಿದ್ದಾನೆ. ಇನ್ನೊಂದು ಕೆಲವು ಸಂದರ್ಭಗಳನ್ನು ಮಾರ್ಪಾಟು ಮಾಡಿಕೊಂಡಿದ್ದಾನೆ, ಸ್ವಲ್ಪ ತನಗೆ ಬೇಕಾದ ಹಾಗೆ ಬದಲಾವಣೆ ಮಾಡಿಕೊಂಡಿದ್ದಾನೆ. ಮತ್ತೊಂದು ಕೆಲವು ಹೊಸ ಸಂಗತಿಗಳನ್ನು ಸೇರ್ಪಡೆ ಮಾಡಿದ್ದಾನೆ, ಅಲ್ಲಿ ಇರಲಾರ್ದಂಥ ಕೆಲವು ಹೊಸ ಸಂಗತಿಗಳನ್ನು ಇಲ್ಲಿ ಸೇರ್ಪಡೆ ಮಾಡಿದ್ದಾನೆ. ಇನ್ನು ಕೆಲವು ಕಡೆ ಮೂಲದ ಕಥಾವಸ್ತುವನ್ನು ಸಂಕ್ಷೇಪಗೊಳಿಸಿದ್ದಾನೆ. ಈ ನಾಲ್ಕೈದು ನೆಲೆಗಳಲ್ಲಿ ಪಂಪ ತನ್ನ ಕೃತಿಯನ್ನು ನಿರ್ವಹಣೆ ಮಾಡಿದ್ದಾನೆ. ನನಗನ್ನಿಸ್ತದೆ, ಒಬ್ಬ ಮಹಾಕವಿ ಒಂದು ವಸ್ತುವನ್ನ ಕೈಗೆತ್ತಿಕೊಂಡು ಅದನ್ನ ನಿರ್ವಹಣೆ ಮಾಡುವಲ್ಲಿ ಈ ಎಲ್ಲ ಸಂಗತಿಗಳ ಕಡೆಗೆ ಖಂಡಿತವಾಗಿ ಹೆಚ್ಚು ಗಮನ ಕೊಡಬೇಕಾಗ್ತದೆ. ಸುಮ್ಮನೆ ಒಂದು ಕತೆ ತಗೊಂಡು ಕತೆ ಹೇಳಿಬಿಟ್ರೆ ಮುಗಿಲಿಲ್ಲ ಅನ್ನೋ ಕೆಲಸ. ಏನು ತಗೊಂಡಿದ್ದೇನೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಅದನ್ನು ಹೇಗೆ ಹೇಳಬೇಕು ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಪಂಪ ಆ ದೃಷ್ಟಿಯಿಂದ ಬಹಳ ಚತುರ, ಬಹಳ ಚಾಣಾಕ್ಷ. ಕತೆ ಹೇಳಿದ್ದಾನೆ, ಓದಿದ ಕೂಡಲೇ ಇಡೀ ಮಹಾಭಾರತವನ್ನು ಓದಿದ ಹಾಗೆ ನಮಗೆ ಭಾಸವಾಗ್ತದೆ. ಆದರೆ ಒಳಹೊಕ್ಕು ನೋಡಿದಾಗ ಇಡೀ ಮಹಾಭಾರತ ಕತೆ ಅಲ್ಲಿ ಇಲ್ಲ. ಈ ನಾಲ್ಕಾರು ನೆಲೆಗಳಲ್ಲಿ ಅವನು ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ. ಇದಕ್ಕೂ ಪ್ರತಿಭೆ ಬೇಕು ಖಂಡಿತವಾಗಿ. What to select, ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು, how to handle, ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು, ಆ ಎಲ್ಲ ಸಂದರ್ಭದಲ್ಲಿ ಕವಿಗೆ ಒಂದು ಚಾಣಾಕ್ಷತೆ, ಒಂದು ಪ್ರತಿಭೆ ಬೇಕಾಗ್ತದೆ. ಆ ಕೆಲವು ಜೈನ ಸಂಗತಿಗಳನ್ನು ಭಾರತದಲ್ಲಿ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ ಪಂಪ. ಅದರ ಬಗ್ಗೆ ಪ್ರತ್ಯೇಕ ಉಪನ್ಯಾಸದಲ್ಲಿ ಮತ್ತೊಬ್ಬ ವಿದ್ವಾಂಸರು ಮಾಹಿತಿಗಳನ್ನು ಕೊಡಬಹುದು. ಒಟ್ಟಾರೆ ಮೂಲದ ಭಾರತದ ಹದಿನೆಂಟು ಪರ್ವಗಳು ಪಂಪನ ಕೈಗೆ ಬಂದು ಹದಿನಾಲ್ಕು ಆಶ್ವಾಸಗಳಲ್ಲಿ ಮಡುಗಟ್ಟಿ ನಿಂತಿದೆ. ಮೂಲದ ವ್ಯಾಸರ ಭಾರತ ಹದಿನೆಂಟು ಪರ್ವಗಳು, ದೊಡ್ಡ ವಿಸ್ತಾರ ಅದು. ಅದಕ್ಕೆ ಪಂಪ ಹೇಳಿದ್ದು ಅದು ಸಮುದ್ರ ಅಂತ ಹೇಳಿ. ಇವನೇನ್ ಮಾಡ್ತಾನೆ, ಹದಿನಾಲ್ಕು ಆಶ್ವಾಸ, ಆಶ್ವಾಸ ಅಂದ್ರೆ ಚಾಪ್ಟರ್ಸ್, ಹದಿನಾಲ್ಕು ಭಾಗಗಳಲ್ಲಿ ತನ್ನ ಕಥೆಯನ್ನು ಅವನು ಹೆಣೆದು ತೋರಿಸಿದ್ದಾನೆ. ಕೊನೆಗೆ ಒಂದು ಮಾತು ಹೇಳ್ತಾನೆ ಅವನು, ಆದಿಪುರಾಣದಲ್ಲಿ ಹದಿನಾರು ಆಶ್ವಾಸಗಳನ್ನು ಹೊಂದಿಸಿಕೊಳ್ತಾನೆ, ಭಾರತದ ಸಂದರ್ಭದಲ್ಲಿ ಹದಿನಾಲ್ಕು ಆಶ್ವಾಸಗಳನ್ನು ಹೊಂದಿಸಿಕೊಳ್ತಾನೆ. ಅವನ ಕಲ್ಪನೆ ಏನಾಗಿತ್ತು ಅಂದ್ರೆ, ಜೈನರಲ್ಲಿ ಷೋಡಶ ಭಾವನೆಗಳು ಅಂತ ಬರ್ತದೆ ಒಂದು ಕಲ್ಪನೆ, ಹದಿನಾರು ಒಳ್ಳೊಳ್ಳೆಯ ಭಾವನೆಗಳು. ಒಬ್ಬ ವ್ಯಕ್ತಿ ಆ ಮುಕ್ತಿಯನ್ನು ಪಡ್ಕೊಳ್ಬೇಕು ಅಂದ್ರೆ ಹದಿನಾರು ಒಳ್ಳೆಯ ಭಾವನೆಗಳು ಅವನಲ್ಲಿ ಇರಬೇಕು. ಆ ಹದಿನಾರು ಭಾವನೆಗಳಿಗೆ ಸಾಂಕೇತಿಕವಾಗಿ ಒಂದೊಂದು ಭಾವನೆಗೆ ಒಂದೊಂದು ಆಶ್ವಾಸ ಪ್ರತಿನಿಧಿ ಅನ್ನುವ ರೂಪದಲ್ಲಿ ಆದಿಪುರಾಣದಲ್ಲಿ, ಆಗಮಿಕ ಕಾವ್ಯ ಆದಿಪುರಾಣದಲ್ಲಿ ಹದಿನಾರು ಆಶ್ವಾಸಗಳನ್ನು ಹೊಂದಿಸಿಕೊಂಡಿದ್ದಾನೆ ಅನ್ನುವಂಥದ್ದು ಒಂದು. ಲೌಕಿಕ ಕೃತಿಯಾಗಿರುವ ಭಾರತದಲ್ಲಿ ಹದಿನಾಲ್ಕು ಆಶ್ವಾಸಗಳು ಯಾಕೆ ಅಂದ್ರೆ ಚತುರ್ದಶ ಭುವನಗಳು, ಹದಿನಾಲ್ಕು ಲೋಕಗಳು ನಮ್ಮಲ್ಲಿ ಇದ್ದಾವೆ ಅನ್ನುವಂಥದ್ದು ಒಂದು ಪಾರಂಪರಿಕ ನಂಬಿಕೆ. ಬಹುಶಃ ಒಂದೊಂದು ಲೋಕಕ್ಕೆ ಸಮನಾಗುವ ರೀತಿಯಲ್ಲಿ ತನ್ನ ಒಂದೊಂದು ಆಶ್ವಾಸವನ್ನ ಪಂಪ ರಚನೆ ಮಾಡಿರಬಹುದು ಅನ್ನುವಂಥ ಒಂದು ಸೂಚನೆ ಕೂಡ ನಮಗಿಲ್ಲಿ ಸಿಗ್ತದೆ. ಇನ್ನು ಪಂಪನ ಧೋರಣೆಯ ಬಗ್ಗೆ ಕೆಲವು ಮಾತುಗಳನ್ನು ನಾವು ನೋಡಲೇಬೇಕು. ಪಂಪ ಅಪ್ಪಟ ಸ್ವಾಭಿಮಾನಿ. ವಿವರಕ್ಕೆ ಹೋಗೋದಿಲ್ಲ ನಾನು, ಒಂದೇ ಒಂದು ಮಾತನ್ನು ನೆನಪಿಸ್ಕೊಡ್ತೇನೆ. ಅವನೊಂದು ಕಡೆ ಹೇಳ್ತಾನೆ, ಪೆರರೀವುದೇಂ ಪೆರರಿಂದ ಮಪ್ಪುದೇಂ ಪೆರರ ಮಾಳ್ಪುದೇಂ. ಬಹುಶಃ ಈ ಮಾತನ್ನು ಕೇಳಬೇಕು ಅಂದ್ರೆ ದೊಡ್ಡ ಕೆಚ್ಚು ಬೇಕು. ಆಸ್ಥಾನ ಕವಿಯವನು ನೆನಪಿಟ್ಕೊಳ್ಳಿ, ಕಾವ್ಯದ ಯಾವುದೋ ಒಂದು ಸಂದರ್ಭದಲ್ಲಿ ಈ ಮಾತನ್ನು ಜೋಡಿಸ್ತಾನೆ. ಇದು ಆ ಪಾತ್ರದ ಅಭಿಪ್ರಾಯ ಆಗಿರ್ಲಿಕ್ಕಿಲ್ಲ, ಬಹುಶಃ ಸ್ವತಃ ಪಂಪನ ಅಭಿಪ್ರಾಯ ಆಗಿರಬಹುದು. ಪೆರರೀವುದೇಂ, ಇನ್ನೊಬ್ರು ನನಗೆ ಏನ್ ಕೊಟ್ಟಾರು, ಅದರಿಂದ ಏನಾದೀತು, ಇನ್ನೊಬ್ರು ನನಗೆ ಏನ್ ಮಾಡ್ಯಾರು ಅನ್ನುವಂಥ ಒಂದು ಕೆಚ್ಚಿನ ಪ್ರಶ್ನೆ ಇದು. ಪೆರರೀವುದೇಂ ಪೆರರಿಂದ ಮಪ್ಪುದೇಂ ಪೆರರ ಮಾಳ್ಪುದೇಂ. ಪಂಪನಲ್ಲಿ ನಾವು ಇನ್ನೊಂದು ಸೂಕ್ಷ್ಮವನ್ನು ಗುರುತಿಸಬೇಕು. ನಮ್ಮಲ್ಲಿ ಸಾಂಪ್ರದಾಯಿಕವಾಗಿ ಸರಸ್ವತಿಯ ಒಂದು ಕಲ್ಪನೆ ಒಂದು ಚಿತ್ರದ ರೂಪದಲ್ಲಿ ರೂಢಿಯಲ್ಲಿದೆ, ನಮಗೆಲ್ಲರಿಗೂ ಗೊತ್ತು. ಶುಭ್ರ ವಸನಧಾರಿ, ಒಂದು ನೀರಿನ ಹೊಂಡ, ಕೊಳ, ಅಲ್ಲಿ ಒಂದು ಕಲ್ಲು, ಅದರ ಮೇಲೆ ಹೀಗೆ ಕಾಲ್ ಮೇಲೆ ಕಾಲಿಟ್ಕೊಂಡು ಕೂತಿರುವಂತಹ ಒಬ್ಬ ಸರಸ್ವತಿ ಚಿತ್ರ, ಕೈಯಲ್ಲಿ ವೀಣೆ ಇತ್ಯಾದಿ ಇತ್ಯಾದಿ. ಪಂಪ ಇದಕ್ಕೆ ದೊಡ್ಡ ಬದಲಾವಣೆಯನ್ನು ತರ್ತಾನೆ. ಪರಮ ಜಿನೇಂದ್ರ ವಾಣಿಯ ಸರಸ್ವತಿ ಬೇರೆ ಅದು ಪೆಣ್ಣ ರೂಪಮಂ ಧರಿಸಿ ನಿಂದುದಲ್ತು. ಸ್ಪಷ್ಟವಾಗಿ ತನ್ನ ನಿಲುವನ್ನು ತಿಳಿಸಿಕೊಡ್ತಾನೆ ಪಂಪ. ನಾವು ಇದುವರೆಗೆ ಭಾವಿಸಿಕೊಂಡು ಬಂದಿರುವಂತಹ ಒಂದು ಹೆಣ್ಣಿನ ರೂಪದಲ್ಲಿ ಸರಸ್ವತಿಯನ್ನು ನಾವು ಗುರುತಿಸಬೇಕಾಗಿಲ್ಲ, ಜ್ಞಾನದ ರೂಪದಲ್ಲಿ ಗುರುತಿಸಬೇಕು. ತಿಳುವಳಿಕೆಯ ರೂಪದಲ್ಲಿ ನಾವು ಅದನ್ನು ಸರ್ವಭಾಷಾಮಯೀಂ ಸರಸ್ವತಿ ಅನ್ನುವಂಥ ಮಾತು ನಮ್ಮಲ್ಲಿ ಪ್ರಸಿದ್ಧವಾಗಿದೆ. ತಿಳುವಳಿಕೆ, knowledge is light, knowledge is virtue ಅನ್ನುವಂಥ ಮಾತುಗಳು ನಮ್ಮಲ್ಲಿ ಪ್ರಸಿದ್ಧಿ. ಅವನು ಅದನ್ನೇ ಹೇಳ್ತಾ ಇದ್ದಾನೆ, ಪರಮ ಜಿನೇಂದ್ರ ವಾಣಿಯೇ ಸರಸ್ವತಿ. ಜೈನರಲ್ಲಿ ಜಿನೇಂದ್ರರು ಅಂದ್ರೆ ತೀರ್ಥಂಕರರು ಅಂದ್ರೆ ಬಹಳ ದೊಡ್ಡವರು, ಸಾಧಕರು, ಸಿದ್ಧಿಪುರುಷರು. ಆ ಸಿದ್ಧಿಪುರುಷರ ವಿಚಾರಗಳೇ ಆಗಮಗಳು, ಅದೇ ಸರಸ್ವತಿ ಅನ್ನುವಂಥ ನಿಲುವು ಪಂಪ. ಒಂದು ಕಾಲ್ಪನಿಕ ಹೆಣ್ಣಿನ ಚಿತ್ರವನ್ನ ಇವನು ಇಲ್ಲಿ ನಿರಾಕರಣೆ ಮಾಡಿದ್ದನ್ನ ನಾವು ಗುರುತಿಸಬೇಕು ಅಷ್ಟೇ.
ಇನ್ನು ಪಂಪನ ಧೋರಣೆಯ ದೃಷ್ಟಿಯಿಂದ ಇನ್ನೊಂದೆರಡು ಸಂಗತಿಗಳನ್ನು ನಾವು ಗುರುತಿಸಬೇಕು. ನೊಂದವರ ಪರವಾಗಿ, ಶೋಷಿತರ ಪರವಾಗಿ ಒಂದು ದೊಡ್ಡ ಧ್ವನಿಯಾಗಿ ಪಂಪ ತನ್ನ ಕಾವ್ಯದಲ್ಲಿ ನಿಂತದ್ದನ್ನು ನಾವು ನೋಡ್ತೀವಿ. ಇದು ಜೈನ ದೃಷ್ಟಿಕೋನ ಕೂಡ ಹೌದು. ಶೋಷಿತರ ಪರವಾಗಿ ನಾಗಚಂದ್ರನ ರಾವಣನ ನೀವು ರಾವಣನ ಪಾತ್ರವನ್ನು ನಾವು ಗುರುತಿಸಬಹುದು. ಪಂಪನ ಕರ್ಣನ ಪಾತ್ರವನ್ನು ನಾವು ವಿಶೇಷವಾಗಿ ಗುರುತಿಸಬಹುದು.